ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆತ್ಮೀಯರೇ, ಗುರುವಾರ ದಿವಸ ಗುರುಪೂರ್ಣಿಮೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮೆಗೆ ಗುರುಪೂರ್ಣಿಮೆ ಅಂತ ಹೆಸರು. ಬಹಳ ಅದ್ಭುತವಾಗಿರ್ತಕ್ಕಂತಹ ಗುರುಪೂರ್ಣಿಮೆ ಗುರುವಾರವೇ ಬಂದದ್ದರಿಂದ, ಗುರುಹೋರೆಯಲ್ಲೇ ಆರಂಭವಾಗುವುದರಿಂದ ಗುರುಪೂರ್ಣಿಮೆಯ ಮಹತ್ವ ಬಹಳ ಅದ್ಭುತವಾಗಿದೆ. ಪ್ರತಿಯೊಬ್ಬರೂ ಸಹಿತವಾಗಿ, ಅರ್ಥಾತ್ ಗುರುಭಕ್ತರು ತಮ್ಮ ತಮ್ಮ ಗುರುವಿನ ಸನ್ನಿಧಾನಕ್ಕೆ ಹೋಗಿ ಫಲಹಿರಣ್ಯಾದಿಗಳನ್ನು ಸಮರ್ಪಣೆ ಮಾಡಿ ಗುರುವಿನಿಂದ ಮಂತ್ರಾಕ್ಷತೆಯನ್ನು ಪಡೆಯಬೇಕಾಗಿರತಕ್ಕಂಥದ್ದು. ಗುರುವಿನ ಅನುಗ್ರಹವನ್ನು ಪಡೆದುಕೊಳ್ಳುವುದರಿಂದ ನಮ್ಮ ಜೀವನದ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯತೆ ಇದೆ. ಗುರು ಭಕ್ತಿ ಇದೆ ಅಂತಾದಲ್ಲಿ, ಗುರುವಿನ ಅನುಗ್ರಹ ಇದೆ ಅಂತಾದಲ್ಲಿ ನಾವು ಯಾವುದೇ ಸಾಧನೆಯನ್ನು ಮಾಡಿದರೂ ಸಹಿತವಾಗಿ ಅದು ನಿರ್ಣಾಯಕವಾಗಿ ನಮಗೆ ಅನುಕೂಲವಾಗಿ ಬರ್ತದೆ. ಅದಕ್ಕೋಸ್ಕರವಾಗಿ ನಾವು ಗುರುಗಳನ್ನು ನಂಬಬೇಕು, ಗುರುಗಳನ್ನು ಆರಾಧಿಸಬೇಕು, ಗುರುಗಳ ದರ್ಶನವನ್ನು ಪಡೆದುಕೊಳ್ಳಬೇಕು, ಗುರುಗಳಿಗೆ ಅಭಿವಂದನೆಯನ್ನು ಮಾಡಬೇಕು. ಹೀಗಿರುವಾಗ ಗುರು ಒಳ್ಳೆಯದಾಗಲಪ್ಪ ಅಂತ ಹರಸಿಬಿಟ್ರೆ ನಿಮ್ಮ ಜೀವನ ಪರಮ ಪಾವನ. ಆದ್ದರಿಂದ ಈ ಗುರುಪೂರ್ಣಿಮೆಯೆಂದು ಸಾಧಾರಣವಾಗಿ ಪ್ರತಿಯೊಬ್ಬ ಭಕ್ತರೂ ಸಹಿತವಾಗಿ ಗುರುಭಕ್ತರು, ಅರ್ಥಾತ್ ಗುರು ಶಿಷ್ಯರು, ದೇವರಿಗೆ ಭಕ್ತರು, ಗುರುಗಳಿಗೆ ಶಿಷ್ಯರು, ಶಿಷ್ಯವೃಂದದವರೆಲ್ಲರೂ ಸಹಿತವಾಗಿ ಗುರುವಿನ ಸನ್ನಿಧಾನಕ್ಕೆ ಹೋಗಿ ಗುರುವಿಗೆ ನಮಸ್ಕಾರವನ್ನು ಮಾಡಿ ಮಂತ್ರಾಕ್ಷತೆಯನ್ನು ಪಡೆಯಬೇಕು. ಇಲ್ಲೇ ವ್ಯಾಸ ಮಂತ್ರಾಕ್ಷತೆ ಅಂತ ಇರ್ತದೆ, ಹಾಗೂ ಗುರುವಿನ ಮಂತ್ರಾಕ್ಷತೆ. ಇದನ್ನು ನಾವು ಪಡೆಯುವುದರಿಂದ ನಮ್ಮ ಕಷ್ಟ ಕೋಟಲೆಗಳೇನಿದ್ರೂ ಸಹಿತವಾಗಿ ಪರಿಹಾರವನ್ನು ಮಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಅಂದಾಗ ಗುರು ಹೇಳುವಾಗ ನಾವು ವಿಶೇಷವಾಗಿ ನೋಡಿ ಇಲ್ಲಿ ಮಂತ್ರಾಕ್ಷತೆಯನ್ನು ನೋಡ್ತಾ ಇದ್ದೇವೆ. ಈ ಗುರು ಮಂತ್ರಾಕ್ಷತೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಗುರುಗಳ ಸನ್ನಿಧಾನದಲ್ಲಿ ಅಥವಾ ಗುರುವಿನ ಸಮ್ಮುಖದಲ್ಲಿ ವಿಶೇಷವಾಗಿ ತಂಡುಲಕ್ಕೆ ಅರ್ಥಾತ್ ಅಕ್ಕಿಗೆ ಅದು ಚೂರ್ಣವಾಗಿರಬಾರ್ದು, ತುಂಡಾಗಿರಬಾರ್ದು, ಶುದ್ಧವಾಗಿರಬೇಕು, ಪೂರ್ಣವಾಗಿರಬೇಕು. ಅಂತಹ ಅಕ್ಕಿಯನ್ನು ತೆಗೆದುಕೊಂಡು ಅದನ್ನು ಒಂದು ತಟ್ಟೆಯಲ್ಲಿ, ಬೆಳ್ಳಿ ತಟ್ಟೆ ಅಥವಾ ಪಂಚಲೋಹದ ತಟ್ಟೆ, ಹಿತ್ತಾಳಿ ತಟ್ಟೆಯಲ್ಲಿ ಅಥವಾ ತಾಮ್ರದ ತಟ್ಟೆಯಲ್ಲಿಟ್ಟು ಆ ಅಕ್ಕಿಗೆ ಸ್ವಲ್ಪ ತುಪ್ಪವನ್ನು, ಜೊತೆಯಲ್ಲಿ ಸ್ವಲ್ಪ ಅರಿಶಿನ ಹಾಗೂ ಕುಂಕುಮವನ್ನು ಹಾಕಿ ಗುರುವಿನ ಮಂತ್ರವನ್ನು ಜಪಿಸುತ್ತಾ ಅದನ್ನು ಕಲೆಸುವುದರಿಂದ, ಅದನ್ನು ಸಂಪೂರ್ಣವಾಗಿ ಕಲೆಸುವುದರಿಂದ ಆ ಅಕ್ಕಿಗಳಿಗೆ ಅರಿಶಿನ ಕುಂಕುಮ ಸ್ಪರ್ಶವಾಗಿ ತುಪ್ಪದಿಂದ ಶುದ್ಧಿಯಾಗಿರ್ತದೆ. ಘೃತೇನ ಶುದ್ಧ್ಯತಿ. ಹೀಗಿರುವಂತಹ ಮಂತ್ರಾಕ್ಷತೆಯನ್ನು ಗುರುಗಳು ಮಂತ್ರಿಸಿ, ಗುರುಮಂತ್ರದಿಂದಲೇ ಮಂತ್ರಿಸಿ ಅದನ್ನು ನಿಮಗೆ ದಯಪಾಲಿಸಿದರು ಅಥವಾ ನಿಮ್ಮ ತಲೆಯ ಮೇಲೆ ಹಾಕಿದರು, ಆಗ ನಿಮಗೆ ಯಾವುದೇ ರೀತಿಯಾದಂತಹ ಭಯ, ಆತಂಕ, ದುಃಖ ಯಾವುದಿದ್ರೂ ಸಹಿತವಾಗಿ ಪರಿಹಾರವಾಗ್ತದೆ. ಸಂಶಯ ಇರೋದಿಲ್ಲ. ಸಂಶಯವನ್ನೆಲ್ಲ ಪರಿಹಾರ ಮಾಡುವಂತಹ ಶಕ್ತಿ ಇರತಕ್ಕಂತಹದ್ದು ಗುರುವಿನ ಮಂತ್ರಾಕ್ಷತೆಯಲ್ಲಿ. ಆದ್ದರಿಂದಲೇ ಇದಕ್ಕೆ ಮಂತ್ರಾಕ್ಷತೆ ಅಂತ ಹೆಸರು. ಮಂತ್ರಿಸಿದ ಅಕ್ಷತೆಯಾಗಿರ್ತಕ್ಕಂತಹದ್ದು, ಮಹಾಮಂತ್ರದಿಂದ ಸೇರಿರತಕ್ಕಂತಹದ್ದು ಗುರುವಿನ ಮಂತ್ರಾಕ್ಷತೆಯಾಗಿರ್ತಕ್ಕಂತಹದ್ದು. ಇದನ್ನು ನಾವು ತಲೆಯಲ್ಲಿ ಮುಡಿದುಕೊಳ್ಳುವುದರಿಂದ ಅಥವಾ ಬಾಯಿಯಲ್ಲಿ ಒಂದು ಕಾಳು ಹಾಕಿ ನುಂಗುವುದರಿಂದ, ಕಡಿಬಾರ್ದು, ಹಲ್ಲಿನ ಸ್ಪರ್ಶ ಆಗಬಾರ್ದು, ಆ ರೀತಿಯಲ್ಲಿ ನುಂಗುವುದರಿಂದ ನಮ್ಮ ಅಂತರ್ಗತವಾದಂತಹ ರೋಗಾದಿಗಳ ಭಯ, ಬಹಿರ್ಗತವಾದಂತಹ ರೋಗಾದಿಗಳ ಭಯ ಇವೆಲ್ಲವೂ ಸಹಿತವಾಗಿ ಪರಿಹಾರವಾಗ್ತದೆ ಕೇವಲ ಗುರುವಿನ ಮಂತ್ರಾಕ್ಷತೆಯಿಂದ. ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದಿದೆ ಗುರುವಿನ ಮಂತ್ರಾಕ್ಷತೆಯ ಮಹಿಮೆ. ಅನುಷ್ಠಾನ ನಿರತರಾಗಿರ್ತಕ್ಕಂತಹ ಗುರುವಿನ ಮಂತ್ರಾಕ್ಷತೆಯ ಮಹಿಮೆ. ಈಗಾಗಲೇ ಚಾತುರ್ಮಾಸ ಆರಂಭವಾಗ್ತಾ ಇದೆ. ಚಾತುರ್ಮಾಸದ ಅನುಷ್ಠಾನ ವಿಶೇಷವಾಗಿರ್ತದೆ. ಅನುಷ್ಠಾನದಿಂದ ಬಂದ ನಂತರದಲ್ಲಿ ಗುರುಗಳು ತಮ್ಮ ಶಿಷ್ಯವೃಂದಕ್ಕೆಲ್ಲ ಮಂತ್ರಾಕ್ಷತೆಯನ್ನು ಕೊಡ್ತಾರೆ, ಎಲ್ಲರನ್ನೂ ಸಹಿತವಾಗಿ ಹರಸ್ತಾರೆ. ಆ ಹರಸುವಿಕೆ ನಮ್ಮ ಜೀವನದ ಒಂದು ಪಾವನ ಸಮಯ ಅಂತ ಹೇಳ್ಬೋದು. ಅದನ್ನು ನಾವು ಪಡೆದುಕೊಳ್ಳುವುದರಿಂದ, ಜೊತೆಯಲ್ಲಿ ಮಂತ್ರಾಕ್ಷತೆಯನ್ನು ನಾವು ಪಡೆದುಕೊಳ್ಳುವುದರಿಂದ, ಅದನ್ನು ತೆಗೆದುಕೊಂಡು ಬಂದು ನಮ್ಮ ನಮ್ಮ ಮನೆಯ ವಾಸ್ತುವಿನ ಬಾಗಿಲಿಗೆ ಹಾಕುವುದರಿಂದ ವಾಸ್ತು ಶುದ್ಧಿಯಾಗ್ತದೆ, ವಾಸ್ತು ಸಿದ್ಧಿಯಾಗ್ತದೆ. ವಾಸ್ತುವಿನ ಮೂಲಕವಾಗಿ ಮನೆಯಲ್ಲಿ ಇರ್ತಕ್ಕಂಥ 53 ಬ್ರಹ್ಮಾದಿ ತ್ರಿಪಂಚಾಶತ್ ದೇವತೆಗಳು ಸಹಿತವಾಗಿ ಸುಪ್ರೀತರಾಗ್ತಾರೆ. ಮನೆಯಲ್ಲಿರುವವರಿಗೆ ಶಾಂತಿ ನೆಮ್ಮದಿ ಲಭಿಸ್ತದೆ. ಇದನ್ನು ದೇವರ ಮನೆಯಲ್ಲಿಡಬಹುದು, ಅಥವಾ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಟ್ರೆಜರಿಯಲ್ಲಿಡಬಹುದು, ಅಥವಾ ನೀವು ಗೋಪ್ಯವಾಗಿರುವಂತಹ ವಿಶೇಷವಾದಂತಹ ಬೆಳ್ಳಿ ಬಂಗಾರಾದಿ ಏನನ್ನು ಇಡ್ತೀರೋ ಅಲ್ಲಿಡಬಹುದು. ಆಗ ಈ ಗುರುವಿನ ಹಿರಿಮೆಯಿಂದ ನಿಮ್ಮ ಮನೆಯಲ್ಲೂ ಸಹಿತವಾಗಿ ಸರ್ವ ಸಂಪತ್ತು ವೃದ್ಧಿಯಾಗ್ತದೆ, ಯಶಸ್ಸುಂಟಾಗ್ತದೆ. ಇದು ಗುರುವಿನ ಮಹಿಮೆ, ಇದು ಮಂತ್ರಾಕ್ಷತೆಯ ಮಹಿಮೆ, ಮಹಾಮಂತ್ರಾಕ್ಷತೆಯ ಮಹಿಮೆಯಾಗಿರ್ತಕ್ಕಂಥದ್ದು. ಇದನ್ನು ಪಡ್ಕೊಳ್ಳಿ. ಮಾಡಿಕೊಳ್ಳುವುದರಿಂದ ಸಕಲ ಕ್ಷೇಮ ಉಂಟಾಗ್ತದೆ, ಶುಭವಾಗುತ್ತೆ, ಮಂಗಳವಾಗಲಿ, ಶುಭವಸ್ತು.